ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel ಅಂತ ಹೇಳ್ತಾ ಇವತ್ತು ನಾನು ಪೊಟ್ಯಾಟೊ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಇದರಲ್ಲಿ ಬಂದು ಒಂದು ಮೂರು ಪೊಟ್ಯಾಟೊನ ತಗೊಂಡಿದ್ದೀನಿ. ಈ ರೀತಿ ಸಿಪ್ಪೆನ ತೆಗೆದಿಟ್ಕೋತಾ ಇದ್ದೀನಿ. ಇದು ತುಂಬ ಸುಲಭವಾಗಿ ಸರಳವಾಗಿ ಮಾಡ್ಬೋದು. ನನ್ನ ಚಾನಲ್ಗೆ ಹೊಸಬರಾಗಿರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ಈ ರೀತಿ ಸಿಪ್ಪೆನ ನೀಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ನಾವು ಚಿಪ್ಸ್ ಎಲ್ಲ ಹೊರಗಡೆನೇ ತಿಂತೀವಿ, ಮನೇಲಿ ತಿನ್ನಲ್ಲಲ್ವ, ಹಾಗಾಗಿ ಮನೇಲೇ ಮಾಡಿ ಒಂದು ಸಲ ತೋರಿಸೋಣ ಅಂತ ಈ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿಲಿ ನಾನು ಸ್ವಲ್ಪ ನೀರಿಟ್ಟಿದ್ದೀನಿ. ನೀರು ಇಟ್ಕೊಂಡಾದ್ಮೇಲೆ ಈ ರೀತಿ ಚಿಪ್ಸ್ ಕಟ್ಟರಲ್ಲಿ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ಇಷ್ಟು ತೆಳುವಾಗಿ ಬರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ನೀಟಾಗಿ ಅದನ್ನು ತುರ್ಕೊಳ್ಳೋಣ. ಆಲೂಗೆಡ್ಡೆ ದಪ್ಪ ಇದ್ದಾಗ ನಾವು ಈ ರೀತಿ ಅದನ್ನು ತುರಿಬೇಕಾದ್ರೆ ಲಾಸ್ಟ್ ಆದಮೇಲೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ಕೂಡ ಕೈನೂ ಕೂಡ ಕುಯ್ಕೊಂಡಿದ್ದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ, ತುಂಬ ತೆಳುವಾಗಿ ಕೂಡ ಬಂದಿದೆ. ನಾನು ಇನ್ನು ಒಂದು ಐದು ನಿಮಿಷ ನೆನೆಯಲಿಕ್ಕೆ ಬಿಟ್ಟಿದ್ದೆ. ಇವಾಗ ಬಂದು ಒಂದು ಕಾಟನ್ ಬಟ್ಟೆ ಮೇಲೆ ಈ ರೀತಿ ಹರಡ್ಕೊತಾ ಇದ್ದೀನಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ತುಂಬ ಡ್ರೈ ಆಗಲಿ ಅಂತ. ಇದು ತುಂಬ ಸುಲಭವಾಗಿ ಸರಳವಾಗಿ ಮನೇಲೇ ಮಾಡ್ಬೋದು. ಹಾಗೆಯೇ ನಾವು ಕೂಡ ಮಾಡ್ತಾಯಿದ್ದೀವಿ. ಇದಕ್ಕೇನು ಖರ್ಚಾಗೋಂಥ ಅಗತ್ಯ ಇಲ್ಲ, ತುಂಬ ಏನು ಖರ್ಚಾಗಲ್ಲ. ಒಂದು ಕಿಲೋ ಅಥವಾ ಒಂದು ಅರ್ಧ ಕಿಲೋ ಆಲೂಗೆಡ್ಡೆ ಇದ್ದರೆ ಈ ರೀತಿ ಮಾಡ್ಕೋಬೋದು. ನಾವು ಅಡುಗೆಗೆಲ್ಲ ಆಲೂಗೆಡ್ಡೆ ಉಪಯೋಗಿಸೇ ಮಾಡೇ ಮಾಡ್ತೀವಿ, ಹಂಗಾಗಿ ಇದನ್ನು ಕೂಡ ಸ್ವಲ್ಪ ಮಾಡೋಣ ಅಂತ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮಕ್ಕಳೆಲ್ಲ ಆಟ ಹಿಡಿದ್ರೆ ಅವರು ಏನಾದ್ರು ತಿನ್ನಬೇಕು ಅಂದರೆ ನಾವು ಹೊರಗಡೆ ಹೋಗಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಚಿಪ್ಸ್ ತಂದು ಕೊಡ್ತೀವಲ್ವ, ಅದೇ ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಒಳ್ಳೆಯ ಎಣ್ಣೆಯಲ್ಲಿ ನಾವೇ ಈ ರೀತಿ ಮನೇಲಿ ಮಾಡಿಕೊಡ್ಬೋದು. ಅದು ರುಚಿಕರವಾಗಿ ಆರೋಗ್ಯಕರವಾಗೂ ಇರುತ್ತೆ. ನಾವು ಮನೇಲಿ ಮಾಡೋದ್ರಿಂದ ಒಂದು ವಾರ ಕೂಡ ಸ್ಟೋರೇಜ್ ಮಾಡಿ ಇಟ್ಕೋಬೋದು, ಯಾವುದೇ ರೀತಿ ಭಯ ಆಗೋಂಥದ್ದು ಏನಿರಲ್ಲ. ಹೊರಗಡೆ ಅಂದರೆ ಅವರು ಯಾವ ಎಣ್ಣೆ ಯೂಸ್ ಮಾಡ್ತಾರೋ ನಮಗೇನು ಗೊತ್ತಿರಲ್ಲ, ಹಂಗಾಗಿ ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಬರುತ್ತೆ ಅಂತ ಹೇಳ್ತೀವಿ. ನಾವೇ ಮಾಡೋದ್ರಿಂದ ನಾವು ಧೈರ್ಯವಾಗಿ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಇವಾಗ ನಾನು ಮತ್ತೆ ಕಾಟನ್ ಬಟ್ಟೆನ ಮೇಲ್ಗಡೆಯಿಂದ ಹಾಕಿ ಅದನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಇದನ್ನು ಇವಾಗ ನಾನು ಒಂದು ಸ್ವಲ್ಪ ಎತ್ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಬಂದು ನಾನು ಒಂದು ಸ್ಟವ್ನ ಹಚ್ಚಿ ಬಾಣಲಿನ ಇಟ್ಕೊಂಡು ಎಣ್ಣೆನ ಕಾಯಲಿಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಬಂದು ಕಾದ ಎಣ್ಣೆಗೆ ಈ ರೀತಿ ಹಾಕೊಳ್ಳೋಣ. ನೋಡಿ, ತುಂಬ ಅದು ಎಣ್ಣೆ ನೀರಿನ ಅಂಶ ಇಲ್ಲದೆ ಇರೋದ್ರಿಂದ ಎಣ್ಣೆಗೆ ಯಾವ ರೀತಿ ಡ್ರೈ ಆಗಿ ಒಂದೊಂದೇ ಯಾವ ರೀತಿ ಕೆಳಗಡೆ ಹಾಕ್ತಾಯಿದ್ರೆ ನೀಟಾಗಿ ಬರ್ತಾಯಿದೆ. ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಅದು ಪೂರ್ತಿಯಾಗಿ ಅಲ್ಲಲ್ಲೇ ಅದು ಪೂರ್ತಿಯಾಗಿ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಒಂದು ಸೈಡ್ ಕಪ್ಪಾಗಿ ಹೋಗುತ್ತೆ.
ಈ ರೀತಿ ಮಿಕ್ಸ್ ಮಾಡಿದ್ರೆ ಅದೇ ಬೆಂದೆ ಆದಮೇಲೆ ನೀಟಾಗಿ ಎಲ್ಲ ಮೇಲ್ಗಡೆ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದಲ್ಲ ಪೊಟ್ಯಾಟೊ ಯಾವ ರೀತಿ ಬಂದಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮನೇಲಿ ಒಂದು ಸಲ ಮಾ ಟ್ರೈ ಮಾಡಿ ನೋಡಿ ಅಂತ ನಾವು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದು ಬೆಂದ ಬೆಂದಾಗಿದೆ. ಇವಾಗ ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದರಲ್ಲೇನು ಎಣ್ಣೆ ಅಂಶ ಜಾಸ್ತಿ ಇರಲ್ಲ, ಪೂರ್ತಿಗೆ ಡ್ರೈ ಆಗಿಯೇ ಅದು ಬೆಂದಿರುತ್ತೆ. ಅದು ಚೆನ್ನಾಗಿ ಬೆಂದಿಲ್ಲ ಅಂದರೆ ಮಾತ್ರ ಅದರಲ್ಲಿ ಎಣ್ಣೆ ಇರುತ್ತೆ. ಪೂರ್ತಿಯಾಗಿ ಬೆಂದಿದರೆ ಎಣ್ಣೆ ಮಾತ್ರ ಒಂದು ಸ್ವಲ್ಪನೂ ಇರಲ್ಲ, ಡ್ರೈ ಆಗೇ ಇರುತ್ತೆ. ನೋಡಿದ್ರಲ್ಲ ಎಷ್ಟು ಬೇಗನೆ ಆಗಿತ್ತು ಅಂತ. ಇದರಲ್ಲಿ ನಾನು ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಉಪ್ಪಿನ ಪುಡಿ ಎರಡನ್ನೂ ಕೂಡ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೆ ಸ್ವಲ್ಪ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಮೀಡಿಯಮಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಖಾರ ಏನು ಹಾಕ್ತಾಯಿಲ್ಲ ನಾನು, ನಮಗೆ ಮೀಡಿಯಮಾಗಿ ಎಷ್ಟು ಬೇಕು ಅಷ್ಟನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ಚಿಪ್ಸು ಯಾವ ರೀತಿ ಬಂದಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಬಂದಿದೆ. ಇದರ ಸೌಂಡು ಕೂಡ ಹೇಗಿದೆ ಅಂತ ಕೇಳಿಸ್ಕೊಳ್ಳಿ.
ಇವಾಗ ಚಿಪ್ಸ ತಿಂದು ತೋರಿಸ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾಗೋದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, bye bye.